ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ಆದರೆ ಸಂಸ್ಕಾರವನ್ನು ಕಲಿತ ವ್ಯಕ್ತಿ ಎಂದೆಂದಿಗೂ ಭ್ರಷ್ಟನಾಗಲಾರ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಭವಿಷ್ಯ ಜ್ಯೋತಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಮಸ್ಕಾರಗಳು. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಅಪರೂಪದ ನುಡಿಮುತ್ತುಗಳನ್ನು ಕೇಳಿ. ನಾನು ಬದುಕಿರುವುದು ಎದೆ ಬಡಿತದಿಂದ ಹೊರತು ಬಟ್ಟೆಯಿಂದಲ್ಲ. ಬಟ್ಟೆ ಬೇಡ ಅಂತ ಅಲ್ಲ, ಆದರೆ ಅದರಿಂದಾಗಿಯೇ ನಾನಿಲ್ಲ. ಇಷ್ಟು ತಿಳಿದು ಬಟ್ಟೆ ಧರಿಸಿದರೆ ಅದೇ ಜಾಣತನ. ಸೂರ್ಯನ ಕಿರಣಗಳು ಕೊಳಕು ಇರುವಂತಹ ಜಾಗಕ್ಕೂ ಹೋಗುತ್ತವೆ, ಆದರೆ ಅದು ಕೊಳಕಾಗೋದಿಲ್ಲ. ನಾವು ಸಹ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಬದುಕಿನಲ್ಲಿ ಸೂರ್ಯನ ಕಿರಣದಂತೆ ಆಗಬೇಕು. ಯಾವ ಜಾಗಕ್ಕೂ ಹೋದರೂ, ಯಾರ ಜೊತೆ ಇದ್ದರೂ ಕೂಡ ನಾವು ನಾವಾಗಿರಬೇಕು ಹೊರತು ಕೊಳಕಾಗಬಾರದು. ಅದೇ ರೀತಿ ತಾಯಿ ಜೋಗುಳ ಹಾಡ್ತಾಳೆ, ಮಗು ಮಲಗುತ್ತದೆ. ಹಾಡಬೇಕು ಅಂತ ಹಾಡಲ್ಲ, ಮಗು ಮಲಗಬೇಕು ಅಂತ ಹಾಡ್ತಾಳೆ. ಇಲ್ಲಿ ಹಾಡುವುದು ಮುಖ್ಯ ಅಲ್ಲ, ಮಗು ಮಲಗುವುದು ಮುಖ್ಯ. ಮಗು ಪಲ್ಲವಿಗೆ ಮಲಗುತ್ತದೆ, ಹಾಡು ಪಲ್ಲವಿಗೆ ಮುಗಿಯುತ್ತದೆ. ಹಾಗೆಯೇ ಪ್ರವಚನ ಮುಖ್ಯ ಅಲ್ಲ, ಮನಸ್ಸು ಶಾಂತವಾಗುವುದು ಮುಖ್ಯ. ಮನುಷ್ಯ ಪಡೆಯಬೇಕಾದ ಜಗತ್ತಿನ ಅಪ್ರತಿಮ ವಸ್ತು ಅಂದರೆ ಅದು ಶಾಂತಿ ಮಾತ್ರ. ಹೀಗೆ ಜ್ಞಾನಯೋಗಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಕೇವಲ ಹೇಗೆ ಬದುಕಬೇಕೆಂದು ಹೇಳಿಕೊಡಲಿಲ್ಲ, ತಮ್ಮ ಬದುಕನ್ನೇ ನಡೆನುಡಿಯಾಗಿ ಬದುಕಬೇಕೆಂದು ಹೇಳಿಕೊಟ್ಟವರು ಹಾಗೂ ತೋರಿಸಿಕೊಟ್ಟವರು ಹಾಗೂ ನಡೆದಾಡುವ ದೇವರಂತೆ ಬದುಕಿದರು. ಶತಮಾನದ ಮಹಾನ್ ಸಂತ, ನಿಜ, ನಿತ್ಯ, ಸತ್ಯ, ಅನಂತ. ಗಟ್ಟಿಯಾದ ಮನಸ್ಸು ಸೋಲಲು ಸಾಧ್ಯವಿಲ್ಲ. ಕಷ್ಟಗಳು ಮೌನವಾಗಿ ದಾಟಬೇಕು, ಪರಿಶ್ರಮ ಸದ್ದಿಲ್ಲದೆ ಸಾಗಬೇಕು. ಸಿಗುವ ಯಶಸ್ಸಿನ ಶಬ್ದ ಜಗತ್ತಿಗೆ ಕೇಳಿಸುವಷ್ಟು ಜೋರಾಗಿರಬೇಕು. ಹಾಗೇನೆ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳ್ತಾರೆ, ಎಂತಹ ಅದ್ಭುತ ಮಾತುಗಳು ಅಂದರೆ, ನೀವು ಶೂನ್ಯದಂಗ ಮೌನವಾಗಿದ್ದರೆ ನಿಮಗೆ ಬೆಲೆ ಬರ್ತೈತಿ, ನಿಮಗೆ ಬೆಲೆ ಹೆಚ್ಚಾಗ್ತದ. ಒಂದು ಸಂಖ್ಯೆ ಮುಂದೆ ಎಷ್ಟು ಶೂನ್ಯ ಇರ್ತಾವ ಅಷ್ಟ ಆ ಸಂಖ್ಯೆಯ ಬೆಲೆ ಹೆಚ್ಚಾಗ್ತದ. ಅಕಸ್ಮಾತ್ ಶೂನ್ಯ ತೆಗೆದು ಬಿಟ್ಟರೆ ಆ ಸಂಖ್ಯೆಗೆ ಬೆಲೆ ಎಲ್ಲಿ ಬರ್ತದೆ ಹೇಳಿ? ಆದರೆ ಆ ಶೂನ್ಯ ಯಾವಾಗಲೂ ಗರ್ವ ಪಡೋದಿಲ್ಲ, ಮೌನವಾಗಿ ಕುಳಿತಿರ್ತದೆ. ಹಾಗೆ ಎಲ್ಲರೂ ಕುಳಿತಾರಂತ ನಮಗೆ ಬೆಲೆ ಬಂದದ. ನಮ್ಮಷ್ಟಕ್ಕೆ ನಾವು ಸ್ವತಂತ್ರರಲ್ಲ, ಜಗತ್ತಿನ ಮೇಲೆ ಅವಲಂಬಿತರಾಗಿದ್ದೇವೆ. ಸಣ್ಣವರಿದ್ದಾರಂತ ದೊಡ್ಡವರು ಕುಂತಾರ. ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ, ಎಲ್ಲರೂ ಕೂಡಿ ಬದುಕಬೇಕು. ಸಣ್ಣವರು ದೊಡ್ಡವರು ಅಂತ ತಿರಸ್ಕರಿಸಬಾರದು. ಇಲ್ಲಿ ಎಲ್ಲರೂ ಬೇಕಾಗ್ತಾರ.
ಬರೀ ವ್ಯವಹಾರಿಕ ವ್ಯಾಪಾರದ ಕೆಲಸಗಳನ್ನಷ್ಟೇ ಮಾಡೋದಲ್ಲ, ವ್ಯವಹಾರಕ್ಕೆ 10, ವ್ಯಾಪಾರಕ್ಕೆ 10, ಆದರೆ ಆನಂದಕ್ಕೆ 10 ರೊಟ್ಟಿ, ತನಗ ಒಂದು ರೊಟ್ಟಿ ಹಸಿದವನಿಗೆ ಮೀಸಲಿಡು. ಇಂಥ ಭಾವನೆ ನಮ್ಮಲ್ಲಿ ಬಂದಾಗಲೇ ನಾವು ಆನಂದವಾಗಿರಲು ಸಾಧ್ಯ. ಈ ಪ್ರಪಂಚದಲ್ಲಿ ಒಳ್ಳೆಯದೆಲ್ಲ ಹೇಳಿಯಾಗಿ ಬಿಟ್ಟಿದೆ, ಉಳಿದಿರುವುದು ಆಚರಣೆ ಮಾಡಬೇಕು ಅಷ್ಟೇ. ಜೀವನವು ಒಂದು ಪ್ರವಾಹ, ಅದು ನಿರಂತರ ಹರಿಯುತ್ತಿರಬೇಕು. ಮಳೆಯ ನೀರು ನೆಲಕ್ಕೆ ಬೀಳುವುದೇ ತಡ ಹರಿಯಲು ಆರಂಭಿಸುತ್ತದೆ. ಗುಡ್ಡ ಬೆಟ್ಟಗಳನ್ನು ಸುತ್ತಿ ಕೊಳ್ಳ ಕಂದಕಗಳನ್ನು ದಾಟಿ ಹರಿದು ಹರಿದು ಒಂದು ದಿನ ಸಾಗರವನ್ನು ಸೇರಿ ಸಾಗರವೇ ಆಗುತ್ತದೆ. ಹಾಗೆ ನಮ್ಮ ಜೀವನದಿಯು ಕೂಡ ನಿರಂತರವಾಗಿ ಹರಿದು ಪ್ರಪಂಚದ ಎಡರು ತೊಡರುಗಳನ್ನೆಲ್ಲ ದಾಟಿ ದೇವಸಾಗರವನ್ನು ತಲುಪಬೇಕು. ಒಂದು ಚಿಕ್ಕ ನೀರಿನ ಹನಿಯು ಹುಲ್ಲು ಕಡ್ಡಿಯ ಮೇಲೆ ಕೂತು ಆಗಸದತ್ತ ಮುಖ ಮಾಡಿತ್ತು. ಅಲ್ಲಿಗೆ ಬಂದಿದ್ದ ನಾಡನಲೆಗಾರನು ನೀರಿನ ಹನಿಗೆ ಕೇಳಿದ, ಇಲ್ಲೇನು ಮಾಡುತ್ತಿರುವೆ? ನೀರಿನ ಹನಿಯು ಹೇಳಿತು, ಆಗಸದೆತ್ತರಕ್ಕೆ ಏರುವ ಕನಸನ್ನು ಕಾಣುತ್ತಿರುವೆ. ನಲೆಗಾರ ಹೇಳಿದ, ನಿನ್ನ ದೇಹ ನೋಡಿದರೆ ಸಾಸಿವೆ ಕಾಳಿನಷ್ಟು ಗಾತ್ರವಿಲ್ಲ, ನೀನೇನು ಆಗಸದೆತ್ತರಕ್ಕೆ ಏರುತ್ತಿ? ಆಗ ನೀರಿನ ಹನಿಯು ಹೇಳಿತು, ನೋಡುತ್ತೀರು ಅದು ಹೇಗೆ ಏರುತ್ತೇನೆ ಎಂದು. ಸೂರ್ಯೋದಯ ಆಗುವುದೇ ತಡ ನೀರಿನ ಹನಿಯು ಸೂರ್ಯನ ಪ್ರಖರ ಕಿರಣಗಳಿಗೆ ಒಂದೆರಡು ಕ್ಷಣ ಮೈಯೊಡ್ಡಿತು. ತಕ್ಷಣ ಆವಿಯಾಗಿ ಮೇಲೇರಿ ಆಗಸದಲ್ಲಿ ಮೇಘವಾಗಿ ತೇಲತೊಡಗಿತು. ಆ ಪುಟ್ಟ ನೀರಿನ ಹನಿಯು ಛಲವ ಕಂಡು ನಲೆಗಾರನು ಸಂತಸದಿಂದ ಮುನ್ನಡೆದನು. ಮನುಷ್ಯನು ಪ್ರಾಪಂಚಿಕ ವಿಷಯ ವ್ಯಾಮೋಹದಿಂದ ನೆಲ ಹಿಡಿದು ಕೂತುಕೊಳ್ಳಬಾರದು. ಪಾರಮಾರ್ಥಿಕ ಪವಿತ್ರ ಆಗಸದೆತ್ತರಕ್ಕೆ ಏರಿ ಪರಮ ಸತ್ಯದಲ್ಲಿ ಬೆರೆಯುವ ಕನಸನ್ನು ಕಾಣಬೇಕು. ಈ ಸುಂದರ ಜೀವನದ ಕನಸನ್ನು ಸಾಕಾರಗೊಳಿಸುವುದಕ್ಕೆ ನಿರಂತರ ಸಾಧನೆ ಮಾಡಬೇಕು ಎಂದು ಹೇಳುತ್ತಾ, ನಮ್ಮ ಈ ಟಾಪಿಕ್ ಇಷ್ಟ ಆದರೆ ಸಪೋರ್ಟ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.